ಇಂದಿನ ಅಧ್ಯಯನದಲ್ಲಿ ನಾವು ಮಹಾತ್ಮ ಗಾಂಧೀಜಿಯವರ ಪರಿಚಯವನ್ನು ನೋಡುತ್ತಾ ಹೋಗೋಣ. ಜಗತ್ತಿನಾದ್ಯಂತ ಲಕ್ಷಾಂತರ ಜನರಿಗೆ ಮಾದರಿ ಎನಿಸುವಂತೆ ಬಾಳಿದವರು ಮಹಾತ್ಮ ಗಾಂಧಿ. ನುಡಿದಂತೆ ನಡೆದರು, ಸತ್ಯ ಅಹಿಂಸೆಗಳ ಪ್ರತೀಕ ಎನಿಸಿದರು. ಜಗತ್ತಿನ ಅತ್ಯಂತ ನಿಸ್ವಾರ್ಥ ವ್ಯಕ್ತಿಗಳಲ್ಲಿ ಗಾಂಧೀಜಿಯವರು ಒಬ್ಬರು. ಭಾರತದ ರಾಷ್ಟ್ರಪಿತ ಎಂಬ ಗೌರವಕ್ಕೆ ಪಾತ್ರರಾದ ಅವರು ದೀನ ದುರ್ಬಲರ ಸ್ಥಾನಮಾನವನ್ನು ಹೆಚ್ಚಿಸಲು, ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಲು ಜೀವನ ಪೂರ ಹೋರಾಡಿದರು. ಹಾಗೆ ಪ್ರೇಮ ಕರುಣೆಯ ಸಂಕೇತವಾಗಿದ್ದ ಗಾಂಧೀಜಿ ರಾಷ್ಟ್ರ ನಾಯಕರಾಗಿದ್ದರು. ಪ್ರತಿ ವರ್ಷ ಭಾರತ ಗಾಂಧೀಜಿಯವರ ಜನ್ಮದಿನವನ್ನು ಸಂಭ್ರಮ ಸಡಗರಗಳಿಂದ ಆಚರಿಸಲಾಗುತ್ತದೆ. ಹಾಗೆ ಗಾಂಧೀಜಿಯವರು ಸಾವಿರದ ಎಂಟುನೂರ ಅರವತ್ತ ಒಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತಿನ ಪೋರ್ ಬಂದರ್ ಎಂಬಲ್ಲಿ ಜನಿಸಿದರು. ತಂದೆ ಕರಮಚಂದ್ ಗಾಂಧಿ, ತಾಯಿ ಪುತಲಿಬಾಯಿ. ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನದಾಸ ಕರಮಚಂದ್ ಗಾಂಧಿ. ಹಾಗೆ ಪೋರ್ಬಂದರ್ ಮತ್ತು ರಾಜಕೋಟೆಗಳಲ್ಲಿ ದಿವಾನರಾಗಿದ್ದರು. ಪುತಲಿಬಾಯಿರವರು ದೈವ ಭಕ್ತಳಾಗಿದ್ದರು. ಹಾಗೆ ಆಕೆಯಿಂದ ಗಾಂಧಿ ಪುರಾಣ ಪುಣ್ಯ ಕಥೆಗಳನ್ನು ತಿಳಿದು ಸತ್ಯವಂತರು, ಪ್ರಾಮಾಣಿಕರು ಆಗಿ ಬೆಳೆಯತೊಡಗಿದರು. ಚಿಕ್ಕಂದಿನಿಂದಲೇ ಅವರು ನೋಡಿದ ನಾಟಕ ಸತ್ಯ ಹರಿಶ್ಚಂದ್ರ ಅವರ ಮೇಲೆ ತುಂಬ ಪ್ರಭಾವ ಬೀರಿತ್ತು. ತಮ್ಮ ತಪ್ಪುಗಳನ್ನು ತಿಳಿದು ಕೂಡಲೇ ತಿದ್ದಿಕೊಳ್ಳುತ್ತಿದ್ದರು. ಬೆಳೆದಂತೆ ಮುಂದೆಂದೂ ಅಂತಹ ತಪ್ಪುಗಳನ್ನು ಮಾಡದಂತೆ ಎಚ್ಚರ ವಹಿಸಿದ್ದರು. ಸತ್ಯವಂತರಾಗಿ ಬಾಳಲು ನಿಶ್ಚಯಿಸಿದರು. ಗಾಂಧಿ ತಮ್ಮ ಹದಿಮೂರನೇ ವಯಸ್ಸಿಗೆ ಕಸ್ತೂರಿ ಬಾ ಎಂಬ ಅಷ್ಟೇ ವಯಸ್ಸಿನ ಕನ್ಯೆಯನ್ನು ವಿವಾಹವಾದರು. ಹಾಗೆ ಸಾವಿರದ ಎಂಟುನೂರ ಎಂಬತ್ತ ಎಂಟರಲ್ಲಿ ಗಾಂಧಿ ಇಂಗ್ಲೆಂಡಿಗೆ ಹೋಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಬ್ಯಾರಿಸ್ಟರ್ ಆಗಿ ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ಭಾರತಕ್ಕೆ ಹಿಂತಿರುಗಿದರು. ದಾದಾ ಅಬ್ದುಲ್ಲಾ ಸೇಠ್ ಎಂಬುವವರ ಸಲುವಾಗಿ ಕೇಸೊಂದನ್ನು ಹಿಡಿದು ವಾದಿಸುವ ಸಲುವಾಗಿ ದಕ್ಷಿಣ ಆಫ್ರಿಕಾಕ್ಕೆ ಹೋದರು. ಅಲ್ಲಿ ವಸಾಹತುಗಳಲ್ಲಿ ಭಾರತೀಯರು ಅನುಭವಿಸುತ್ತಿದ್ದ ಕಷ್ಟ, ಹಿಂಸೆ ಅವರ ಮನಸ್ಸನ್ನು ಕಲುಕಿತ್ತು. ಮತ್ತೆ ಬಿಳಿಯರು ಭಾರತೀಯರ ಬಗ್ಗೆ ವರ್ತಿಸುತ್ತಿದ್ದ ರೀತಿ ಸಹಿಸಲಾಗಿರಲಿಲ್ಲ. ಮತ್ತೆ ಗಾಂಧಿ ಅಲ್ಲಿ ನೇಟಾಲ್ ಇಂಡಿಯನ್ ಕಾಂಗ್ರೆಸ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಭಾರತೀಯರ ಸ್ಥಿತಿ ಸುಧಾರಿಸಲು ಹೆಣಗಿ ಯಶಸ್ವಿಯಾದರು. ಅಲ್ಲಿ ಅವರು ಬಳಸಿದ್ದ ಅಸ್ತ್ರ ಸತ್ಯಾಗ್ರಹ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿ ಭಾರತಕ್ಕೆ ಹಿಂತಿರುಗಿದ ಮೇಲೆ ವಕೀಲ ವೃತ್ತಿ ಮಾಡ ಮಾಡಹೋಗದೆ ಅಹಮದಾಬಾದಿನ ಬಳಿ ಸತ್ಯಾಗ್ರಹ ಆಶ್ರಮವನ್ನು ಕಟ್ಟಿ ವಾಸಿಸತೊಡಗಿದರು. ಅವರ ಉಪನ್ಯಾಸಗಳಿಂದ ಪ್ರಭಾವಿತರಾಗಿ ವಲ್ಲಭಭಾಯಿ ಪಟೇಲರಂತಹ ಆಧುನಿಕ ಜೀವನ ನಡೆಸುತ್ತಿದ್ದವರು ಅವರ ಶಿಷ್ಯರಾದರು. ಸಾವಿರದ ಒಂಬೈನೂರ ಇಪ್ಪತ್ತರ ವೇಳೆಗೆ ಗಾಂಧೀಜಿ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅಸಹಕಾರ ಚಳವಳಿ ಆರಂಭಿಸಿದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭಾರತವನ್ನು ಆಳುತ್ತಿದ್ದ ಬ್ರಿಟಿಷರು ಉಪ್ಪಿನ ಮೇಲೆ ವಿಧಿಸಿದ್ದ ಕರವನ್ನು ವಿರೋಧಿಸಿ ಭಾರಿ ಪ್ರಮಾಣದಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಿದರು. ಕಡಲ ತೀರದಲ್ಲಿ ಸ್ವತಃ ಉಪ್ಪು ತಯಾರಿಸುವ ಮೂಲಕ ಸಬರಮತಿ ಆಶ್ರಮದಿಂದ ದಂಡಿಯಲ್ಲಿಯವರೆಗೆ ನಡೆಸಿ ನಡೆ ನಡೆಸಿದ ಸತ್ಯಾಗ್ರಹಕ್ಕೆ ಅರ್ಥ ಮೂಡಿ ಇಡೀ ದೇಶದಾದ್ಯಂತ ಭಾರತೀಯರು ಸತ್ಯಾಗ್ರಹದಲ್ಲಿ ಪಾಲ್ಗೊಂಡರು. ಮುನ್ನೂರ ಇಪ್ಪತ್ತೈದು ಕಿಲೋಮೀಟರ್ಗಳಷ್ಟು ದೂರ ಕಾಲ್ನಡಿಗೆಯಲ್ಲಿ ಗಾಂಧೀಜಿ ಮತ್ತು ಅವರ ಅನುಯಾಯಿಗಳು ಸಂಚರಿಸಿದ್ದು ಇದೊಂದು ಇತಿಹಾಸ. ಮತ್ತು ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಗಾಂಧೀಜಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಕ್ವಿಟ್ ಇಂಡಿಯಾ ಚಳವಳಿ ಹೊರಡಿಸಿದರು. ಆಗ ವಿಶ್ವ ಎರಡನೇ ಮಹಾಯುದ್ಧ ನಡೆಸುತ್ತಿದ್ದ ಸಮಯ. ಹಾಗೆ ಸಾವಿರದ ಒಂಬೈನೂರ ನಲವತ್ತ ಎರಡು ಆಗಸ್ಟ್ ಒಂಬತ್ತು ಕ್ವಿಟ್ ಇಂಡಿಯಾ ಚಳವಳಿಗೆ ಚಾಲನೆ ದೊರಕಿತ್ತು. ಸಹಸ್ರಾರು ಸಂಖ್ಯೆಯಲ್ಲಿ ದೇಶಭಕ್ತರು, ರಾಷ್ಟ್ರ ನಾಯಕರು ದಸ್ತಗಿರಿಯಾದರು. ಮಹಾತ್ಮ ಗಾಂಧೀಜಿಯವರ ಅವಿರತ ಶ್ರಮದ ಫಲವಾಗಿ ಹಾಗೂ ಅವರ ಶಸ್ತ್ರರಹಿತ ಅಹಿಂಸಾತ್ಮಕ ಚಳವಳಿಯ ಫಲವಾಗಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವಾಯಿತು. ಗಾಂಧೀಜಿಯವರ ಹರಿಜನೋದ್ಧಾರ, ಗ್ರಾಮೋದ್ಧಾರ ಮತ್ತು ನೂಲುವಿಕೆಯಿಂದ ಸ್ವಾವಲಂಬನೆ ಇವುಗಳಿಂದ ಇಡೀ ದೇಶದ ಜನತೆಯ ಗಮನ ಸೆಳೆದಿದ್ದರು. ನಿಸರ್ಗ ಚಿಕಿತ್ಸೆಯ ಆರಾಧಕರಾಗಿದ್ದರು. ಪ್ರಾರ್ಥನೆ ಒಂದು ಕಾಯಕವೇ ಎಂಬಂತೆ ನಡೆಸುತ್ತಿದ್ದರು. ಸಾವಿರದ ಒಂಬೈನೂರ ನಲವತ್ತ ಎಂಟು ಜನವರಿ ಮೂವತ್ತು ಗಾಂಧೀಜಿ ಹಿಂದೂ ರಾಷ್ಟ್ರ ರಾಷ್ಟ್ರೀಯತಾವಾದಿ ನ್ಯೂತ ರಾಮ್ ಎಂಬುವವನ ಗುಂಡೇಟಿಗೆ ಬಲಿಯಾದರು. ಪ್ರಾರ್ಥನೆಗೆಂದು ಸಭೆಗೆ ಬರುವಾಗ ಈ ದುರ್ಘಟನೆ ನಡೆದು ಗಾಂಧೀಜಿ ಹೇ ರಾಮ್ ಎಂದು ಉಚ್ಚರಿಸುತ್ತಾ ಅಸುನೀಗಿದರು. ಮತ್ತು ಸತ್ಯ ಮತ್ತು ಅಹಿಂಸೆಗಳೆರಡೂ ಒಂದು ನಾಣ್ಯದ ಎರಡು ಮುಖಗಳು. ಗಾಂಧೀಜಿ ತಮ್ಮ ಆತ್ಮಕಥೆಯನ್ನು ಬರೆದರು. ಆ ಗ್ರಂಥದ ಹೆಸರು ಮೈ ಎಕ್ಸ್ಪಿರಿಮೆಂಟ್ಸ್ ವಿತ್ ಟ್ರೂತ್. ರವೀಂದ್ರನಾಥ್ ಟ್ಯಾಗೋರರು ಗಾಂಧೀಜಿಯವರನ್ನು ಮಹಾತ್ಮ ಎಂದು ಕರೆದರು. ಪಂಡಿತ ಜವಾಹರ್ಲಾಲ್ ನೆಹರೂರವರು ಗಾಂಧೀಜಿಯವರ ಪರಮ ಶಿಷ್ಯರಾಗಿದ್ದರು. ಮತ್ತು ಮಹಾತ್ಮ ಇಹಲೋಕ ಅಗಲಿದ ದಿನವನ್ನು ಸರ್ವೋದಯ ದಿನ ಎಂದು ಆಚರಿಸಲಾಗುತ್ತದೆ.